ಫ್ರೆಂಡ್ಸ್ ನೋಡಿ, ಗೃಹಲಕ್ಷ್ಮಿ ಹಣ ಬಂದಿದ್ದ ತಕ್ಷಣ ಕೆಲವರು ಫ್ರಿಜ್ಜು, TV ಈ ರೀತಿ ತಗೊಂಡ್ರು. ಆದರೆ ಈ ಅಜ್ಜಿ ಮಾತ್ರ ಗೃಹಲಕ್ಷ್ಮಿ ಹಣದಲ್ಲಿ ಕೂಡಿಟ್ಕೊಂಡು ಸಿಹಿ ಊಟ, ಹೋಳಿಗೆ ಸಿಹಿ ಊಟನ ಊರಲ್ಲಿರೋ ಮಹಿಳೆಯರನ್ನ ಮನೆಗೆ ಕರೆಸಿ ಸಿಹಿ ಊಟನ ಬಡಿಸಿದ್ದಾರೆ ಫ್ರೆಂಡ್ಸ್. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಟ್ಟಟ್ಟಿ ಎನ್ನುವ ಗ್ರಾಮದ ಅಕ್ಕ ತಾಯಿ ಲಂಗೂಟಿ ಎನ್ನುವ ವೃದ್ಧೆ ಗ್ರಾಮದ ಮಹಿಳೆಯರಿಗೆ ಹೋಳಿಗೆ ರುಚಿ ತೋರಿಸಿದ್ರು. ಇದರಿಂದ ಗ್ರಾಮಸ್ಥರು ತುಂಬಾನೇ ಖುಷಿ ಪಟ್ಟಿದ್ದಾರೆ. ಗೃಹಲಕ್ಷ್ಮಿ ಹಣದಿಂದ ನಮಗೆಲ್ಲ ತುಂಬಾನೇ ಒಳ್ಳೆಯದು ಆಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜಕೀಯ ಜೀವನದಲ್ಲಿ ಮತ್ತಷ್ಟು ಎತ್ತರಕ್ಕೆ ಬೆಳೆಯಬೇಕು, ದೇವರು ಅವರಿಗೆ ಒಳ್ಳೆಯದು ಮಾಡಲಿ ಎಂದು ಊರಿನವರಿಗೆ ಸಿಹಿ ಊಟ ಹಾಕಿಸಿದ್ದೇನೆ ಎಂದು ಅಜ್ಜಿ ಸಂತಸ ವ್ಯಕ್ತಪಡಿಸಿದರು. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಸುಟ್ಟಟ್ಟಿ ಎನ್ನುವ ಗ್ರಾಮದ ಅಕ್ಕ ತಾಯಿ ಲಂಗೂಟಿ ಎನ್ನುವ ಅಜ್ಜಿ ಮುತ್ತೈದೆಯರನ್ನು ಮನೆಗೆ ಕರೆಸಿ ಉಡಿ ತುಂಬುವ ಕೆಲಸವನ್ನು ಅಜ್ಜಿ ಮಾಡಿದರು. ಗೃಹಲಕ್ಷ್ಮಿ ಹಣದಿಂದ ಬಡವರಿಗೆ ತುಂಬಾನೇ ಅನುಕೂಲವಾಗಿದೆ. ಸಿದ್ದರಾಮಯ್ಯ ಅವರು ರಾಜ್ಯಕ್ಕೆ ಇನ್ನಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಲಿ ಎಂದು ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ ತಿಳಿಸಿದರು. ಸಿದ್ದರಾಮಯ್ಯನವರ ಶ್ರೇಯಸ್ಸಿಗಾಗಿ ಊರಿಗೆಲ್ಲ ಹೋಳಿಗೆ ಊಟ ಹಾಕಿಸಿ 5 ಜನ ಮುತ್ತೈದೆಯರಿಗೆ ಉಡಿ ತುಂಬಿರುವುದು ಗೃಹಲಕ್ಷ್ಮಿ ಯೋಜನೆಯ ಸಾರ್ಥಕ ಕ್ಷಣ.